ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ದಿನ ನಾನು ಈರುಳ್ಳಿಯಿಂದ ಒಂದು ರುಚಿಕರವಾಗಿರ್ತಕ್ಕಂಥ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಇಲ್ಲದೆ ಪ್ರತಿನಿತ್ಯದ ಅಡುಗೆ ಅಪೂರ್ಣ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಅಡುಗೆಯಲ್ಲಿ, ಅಂದರೆ ಒಗ್ಗರಣೆಗೆ ಸಂಬಂಧಿಸಿದಂಥ ಅಡುಗೆಯಲ್ಲಿ ಈರುಳ್ಳಿನ ನಾವು ಬಳಸೇ ಬಳಸ್ತೀವಿ. ಏನಿಲ್ಲ ಅಂದರೂ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಈ ಮೂರು ಪದಾರ್ಥಗಳು ಮನೇಲಿ ಇರಲೇಬೇಕಾಗುತ್ತೆ. ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ, ಹಸಿ ಈರುಳ್ಳಿನೇ ರೊಟ್ಟಿ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಪೀಸ್ ಮಾಡಿ ಇಟ್ಕೊಂಡು ತಿನ್ನೋ ಅಭ್ಯಾಸನೂ ಕೂಡ ಕೆಲವ್ರಿಗಿರುತ್ತೆ. ಸೌತೆಕಾಯಿ, ಈರುಳ್ಳಿ, ಈಗ ಹೋಟೆಲ್ಗಳ ಸೈಡೆಲ್ಲ ಹೋದರೆ ಅಲ್ಲೂ ಕೂಡ ಈರುಳ್ಳಿ ಮತ್ತು ಸೌತೆಕಾಯಿನ ಕಂಪಲ್ಸರಿಯಾಗಿ ನಂಚಿಕೆಗೆ ಕೊಟ್ಟೇ ಕೊಡ್ತಾರೆ ಅಲ್ವಾ? ಅಂದರೆ ರೋಟಿನ ಏನಾದರೂ ಊಟಕ್ಕೆ ತೊಗೊಂಡ್ರೆ ಅದ್ರ ಜೊತೆ ಕೊಡ್ತಾರೆ. ಅದೇ ರೀತಿಯಾಗಿ ಮನೆಗೂ ಕೂಡ ನಾವು ತುಂಬ ತಿಂತಾ ಇರ್ತೀವಿ. ಈ ಈರುಳ್ಳಿನ ಯೂಸ್ ಮಾಡಿಕೊಂಡು ಒಂದು ರುಚಿಕರವಾಗಿರ್ತಕ್ಕಂಥ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಈ ಚಟ್ನಿ ಅಂತೂ ಬಾಯಿ ಕೆಟ್ಟಿರುತ್ತೆ ಅಂತ ಹೇಳ್ತಿರ್ತಾರಲ್ಲ ಕೆಲವರು, ಯಾವ ಊಟನೂ ಬಾಯಿ ರುಚಿ ಸಿಗ್ತಿಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ಈ ಚಟ್ನಿ ತುಂಬ ಟೇಸ್ಟ್ ಕೊಡುತ್ತೆ. ಇನ್ನೂ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಒಂದು ಫೀಲ್ ಆಗುತ್ತೆ, ಆ ರೀತಿ ಇರುತ್ತೆ ಚಟ್ನಿ ಇದು. ಇದನ್ನು ನೋಡಿ ಒಂದು ಥರ ಯೂಸ್ ಕಾಂಬಿನೇಷನ್ ಆಗಲ್ಲ, ಅನ್ನದ ಜೊತೆ ತಿನ್ಬೋದು, ಚಪಾತಿ, ರೊಟ್ಟಿ, ಆಮೇಲೆ ಮುದ್ದೆ ಜೊತೆಗೂ ಕೂಡ ಕೆಲವರು ಊಟ ಮಾಡ್ತಾರೆ. ಆಮೇಲೆ ಚಿಕ್ಕ ಮಕ್ಕಳೆಲ್ಲ ಇಷ್ಟಪಡೋ ರೀತಿ ದೋಸೆಗೂ ಕೂಡ ಇದನ್ನು ಕಾಂಬಿನೇಷನ್ ಆಗಿ ಯೂಸ್ ಮಾಡ್ಬೋದು. ಬಟ್ ಒಳ್ಳೆ ಕಾಂಬಿನೇಷನ್ ದೋಸೆ ಜೊತೆಗೆ, ದೋಸೆ ಮತ್ತು ಇಡ್ಲಿ ಜೊತೆಗೂ ಕೂಡ. ಇದನ್ನು ಅನ್ನದ ಜೊತೆಗೆ ನಾವು ನಮ್ಮ ಸೈಡೆಲ್ಲ ಊಟ ಮಾಡ್ತಾಯಿದ್ವಿ, ಅಂದರೆ ನಮ್ಮ ಅಮ್ಮರೂರಲ್ಲೆಲ್ಲ ತುಂಬ ಮಾಡ್ತಾಯಿದ್ರು. ಇದನ್ನು ರೊಟ್ಟಿ ಮತ್ತು ಅನ್ನಕ್ಕೆ ನಾವು ಹೆಚ್ಚಾಗಿ ಕಾಂಬಿನೇಷನ್ ಆಗಿ ಯೂಸ್ ಮಾಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಇಡ್ಲಿ ಮತ್ತು ದೋಸೆಗೂ ಕೂಡ ಯೂಸ್ ಮಾಡ್ತಾರೆ. ಈ ಚಟ್ನಿನ ಮಾಡೋದಕ್ಕೆ ಮುಖ್ಯವಾಗಿ ಏನೇನು ಬೇಕು ಅನ್ನೋದ ನೋಡೋಣ. ನಾನು ಒಣಮೆಣ್ಸಿಕಾಯಿನ ನೀವು ನಿನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು, ಚಟ್ನಿ ಪುಡಿಗೆ ಒಣಮೆಣ್ಸಿಕಾಯಿನ ಫ್ರೈ ಮಾಡಿದ್ನಲ್ವ, ಅದರಾಗೆ ಸ್ವಲ್ಪ ನಾನು ಉಳಿಸ್ಕೊಂಡಿದ್ದೆ, ಅಂದರೆ ಎತ್ತಿಟ್ಕೊಂಡಿದ್ದೆ. ಅವು ಮುಖ್ಯವಾಗಿ ಬೇಕಿಲ್ಲಿ. ಅದ್ರ ಜೊತೆಗೆ ಈರುಳ್ಳಿ ತೊಗೊಂಡಿದ್ದೀನಿ, 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ತೊಗೊಂಡಿದ್ದೀನಿ, ಕಾಲು ಸ್ಪೂನ್ನಷ್ಟು ಮೆಂತೆ ತೊಗೊಂಡಿದ್ದೀನಿ, 1 ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಆಮೇಲೆ 3 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಸಾಸಿವೆ, ಹಿಂಗು ಬಂದುಬಿಟ್ಟು ಒಗ್ಗರಣೆಗೆ ತೊಗೊಂಡಿದ್ದೀನಿ ಇದನ್ನು. ಇಲ್ಲಿ ನಾನು ಆಚಿ ಹಿಂಗು ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಗೆ. ಇಲ್ಲಿ ಈರುಳ್ಳಿ ಮೇನಾಗಿ ಬೇಕು ಈ ಚಟ್ನಿಗೆ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹುಣಸೆಹಣ್ಣು ತೊಗೊಂಡ್ರೆ ಆಯಿತು. ಉಳಿದಿದ್ದೆಲ್ಲ ನಿಮಗೆ ಕೆಲವರು ಜಾಸ್ತಿ ಇಷ್ಟಪಡ್ತಿರ್ತಾರಲ್ವ, ಸೊ ಆ ರೀತಿಯಾಗಿ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆಗ ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಪೌಡ್ರಾದರೂ ತೊಗೊಳ್ಳಿ ಅಥವಾ ಕೊತ್ತಂಬರಿ ಕಾಳಾದರೂ ತೊಗೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ. ಇದನ್ನು ಇವಾಗ ಏನು ಮಾಡ್ತೀನಿ ಅಂತ ಅಂದರೆ, ನೋಡಿ, ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಸ್ವಲ್ಪ ಕಾದ ನಂತರ ಉದ್ದಿನ ಬೇಳೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹೊಂಬಣ್ಣಕ್ಕೆ ಬರಬೇಕು ಉದ್ದಿನಬೇಳೆ, ಆಗ ಸ್ವಲ್ಪ ಟೇಸ್ಟು ಇರ್ಬೋದು, ಘಮ ಇರ್ಬೋದು, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫ್ರೈ ಆದ ನಂತರ ಒಂದು ಕಾಲು ಸ್ಪೂನ್ನಷ್ಟು ಮೆಂತೆ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೋಬೇಕಾಗುತ್ತೆ.
ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಆದರೆ ಉದ್ದಿನಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಚಟ್ನಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವೆರಡನ್ನೂ ಸ್ವಲ್ಪ ಫ್ರೈ ಮಾಡಿದ ನಂತರ ಇಲ್ಲಿ ನೊರೆ ಯಾಕೆ ಬರುತ್ತಿದೆ ಅಂದರೆ ಇದು ವುಡ್ ಪ್ರೆಸ್ಸಿಂಗ್ ಆಯಿಲ್ ಆಗಿರೋದ್ರಿಂದ ಶೇಂಗಾ ಮತ್ತು ಕೊಬ್ಬರಿ ಮಿಕ್ಸ್ ಇರೋ ಆಯಿಲ್ ಇದು. ಹಾಗಾಗಿ ಪ್ರತಿ ಸರಿಗೂ ಕೂಡ ಇದು ನೊರೆ ಬರುತ್ತೆ ಈ ರೀತಿಯಾಗಿ. ಬರೀ ಕೊಕೊನಟ್ ಆಯಿಲ್ನ ಹಾಕಿದಾಗ ನೊರೆ ಬರಲ್ಲ, ಅದ್ರ ಜೊತೆಗೆ ಶೇಂಗಾ ಎಣ್ಣೆ ಮಿಕ್ಸ್ ಇರೋದ್ರಿಂದ ಈ ಥರ ಒಗ್ಗರಣೆ ಹಾಕಿದಾಗ ನೊರೆ ಬರುತ್ತೆ. ಕೊತ್ತಂಬರಿ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಧನಿಯಾ ಪೌಡರ್ನ ಯೂಸ್ ಮಾಡೋದಾದರೆ ಕೊತ್ತಂಬರಿ ಕಾಳನ್ನ ಸ್ಕಿಪ್ ಮಾಡ್ಬೋದು. ಅಂದರೆ ಕೊತ್ತಂಬರಿ ಪೌಡರ್ನ ಕೆಲವರು ಯೂಸ್ ಮಾಡ್ತಾರೆ. ಇದನ್ನು ನಾನು ಫ್ರೈ ಮಾಡಿದ ನಂತರ ಫ್ರೈ ಆಗಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಇತ್ತಲ್ಲ, ಅದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ತೆಗೆದುಬಿಟ್ಟು ಇದರಲ್ಲಿ ಒಣಮೆಣ್ಸಿನ್ಕಾಯಿ ಜೊತೆಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದೇ ಪ್ಯಾನಲ್ಲಿ ಏನು ಮಾಡ್ತಿದ್ದೀನಪ್ಪ ಇವಾಗ ಅಂದರೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಎಣ್ಣೆ ಕಾದ ನಂತರ ಈರುಳ್ಳಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬಂದುಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು ಈರುಳ್ಳಿನ ಚಿಕ್ಕ ಪೀಸಾಗಿ ಆದರೂ ಕಟ್ ಮಾಡ್ಕೋಬೋದು ಅಥವಾ ದೊಡ್ಡ ಪೀಸ್ ಇದ್ರೂ ನಡೆಯುತ್ತೆ. ಚಿಕ್ಕ ಪೀಸ್ ಆದರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ, ಆದರೆ ಒಂದೊಂದು ಟೈಮ್ ಸೀದೋಗ್ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ದೊಡ್ಡದಾಗೆ ಪೀಸ್ಗಳನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ ಅಷ್ಟೇ, ಆದರೆ ಚೆನ್ನಾಗಿ ಫ್ರೈ ಆಗುತ್ತೆ, ಸೀದೋಗಲ್ಲ. ಹಾಗಾಗಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ಬೆಂದ ಬೆಂದ ಹಾಗೆ ಎಸಳು ಎಸಳಾಗಿ ಬಿಟ್ಕೊಳ್ತಾ ಹೋಗುತ್ತೆ ಈರುಳ್ಳಿ. ನೋಡಿ, ಈರುಳ್ಳಿ ಅಂದರೆ ಪ್ರತಿಯೊಂದು ಆಹಾರದ ಜೊತೆಗೂ ಕೂಡ, ಅಂದರೆ ಸ್ವೀಟ್ ಅಲ್ಲ, ನಾವೇನು ಖಾರದ ಐಟಮ್ ಊಟ ಮಾಡ್ತಿರ್ತೀವಲ್ಲ, ಸೊ ಅದ್ರ ಜೊತೆಗೆ ಯೂಶ್ವಲಿ ನಮ್ಮ ಸೈಡೆಲ್ಲ ಹಸಿ ಈರುಳ್ಳಿನ ಹೆಚ್ಚಾಗಿ ಬಳಸ್ತೀವಿ. ಈಗ ಈರುಳ್ಳಿ ಸ್ವಲ್ಪ ಬೆಂದ ನಂತರ ಕರಿಬೇವು ಮತ್ತು ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ಇದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಸೀದೋಗೋವರೆಗೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸಿಮ್ಮಿಗೆ ಇಟ್ಕೊಂಡಾಗ ಅದು ಒಂದು ಹದಕ್ಕೆ ಬೇಯುತ್ತೆ, ಗೊತ್ತಾಗುತ್ತೆ ನಮಗೆ ಈಗ ಫ್ರೈ ಆಗಿದೆ ಅಂತ ಹೇಳಿ. ಆಮೇಲೆ ಅದು ಬೆಂದಾಗೆ ಎಸಳು ಬಿಟ್ಕೊಳ್ಳುತ್ತೆ ಅಂದ್ನಲ್ಲ, ಸ್ವಲ್ಪ ನಾವು ಸ್ಪೂನಲ್ಲಿ ಪ್ರೆಸ್ ಮಾಡಿದರೆ ಅದು ನೀಟಾಗಿ ಎಸಳು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಬೆಂದ ನಂತರ ಸ್ವಲ್ಪ ಫ್ರೈ ಆದ ನಂತರ ಹುಣಸೆಹಣ್ಣು ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆವಾಗ ಟೇಸ್ಟು, ಚಟ್ನಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಹುಣಸೆಹಣ್ಣನ್ನ ಹಾಗೇನೂ ಹಾಕ್ಕೋಬೋದು, ಆದರೆ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ನಾವು ಚಟ್ನಿನ ಸ್ಟೋರ್ ಮಾಡಿ ಇಟ್ಕೊಂಡ್ರೂ ಕೂಡ ಬೇಗ ಕೆಡೋದಿಲ್ಲ. ಎಲ್ಲ ಐಟಮ್ಗಳನ್ನ ಸ್ವಲ್ಪ ಫ್ರೈ ಮಾಡೋದ್ರಿಂದ ಚಟ್ನಿ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಕೆಟ್ಟೋಗೋದಿಲ್ಲ. ಇದಾದ ನಂತರ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಒಣಮೆಣ್ಸಿನ್ಕಾಯಿ ಮತ್ತು ಏನು ಉದ್ದಿನಬೇಳೆ ಅದೆಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಪೌಡ್ರ್ ಮಾಡಿಕೊಂಡಾಗ ನಾವು ನೆಕ್ಸ್ಟ್ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಎಲ್ಲ ಮಿಕ್ಸ್ ಹಾಕಿದ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಬೆಲ್ಲ ಹಾಕ್ಕೊಳ್ಳೋರು ಹಾಕ್ಕೋಬೋದು, ಅದು ಆಪ್ಷನಲ್ಲು, ಕಂಪಲ್ಸರಿ ಹಾಕ್ಕೋಬೇಕಂತ ಏನಿಲ್ಲ. ಸ್ವಲ್ಪ ಸ್ವೀಟಾಗಿರಲಿ ಚಟ್ನಿ ಅಂತ ಬಯಸೋರು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಉಪ್ಪಿನ ಜೊತೆಗೆ. ಆಮೇಲೆ ನೀರು ಹಾಕ್ಕೊಂಡು ನಾನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ದುಂಡಿಯಲ್ಲಿ ಕೂಡ ರುಬ್ಬಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಮ್ಮಲ್ಲಿ ಆ ಥರದ ವ್ಯವಸ್ಥೆ ಇಲ್ಲ, ಹಾಗಾಗಿ ನಾನು ಮಿಕ್ಸಿ ಜಾರಲ್ಲೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡಿದ ನಂತರ ನಾನು ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ, ಅದೇ ಪ್ಯಾನಲ್ಲಿ. ಸೊ ಇದು ಕಪ್ಪಿರೋದು ಈರುಳ್ಳಿ ಫ್ರೈ ಆಗಿರೋದು ಸ್ವಲ್ಪ ಆ ಥರ ಕಪ್ಪಾಗಿದೆ. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಚಟ್ನಿಗೆ ಮೇನಾಗಿ ಬಂದು ಒಗ್ಗರಣೆಯಲ್ಲಿ ಹಿಂಗು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಕರಿಬೇವು ಹಾಕ್ಕೊಳ್ತಿದ್ದೀನಿ, ಇಷ್ಟೇ, ಬೇರೆ ಏನೂ ಹಾಕ್ಕೊಳ್ತಾ ಇಲ್ಲ ಒಗ್ಗರಣೆಗೆ. ಇದು ಸ್ವಲ್ಪ ಫ್ರೈ ಆದ ನಂತರ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಈ ಒಗ್ಗರಣೆಯಲ್ಲಿ ಹಾಕಿ ಚಟ್ನಿನ ಅಷ್ಟೂ ಚಟ್ನಿ ಹಾಕ್ಬಿಟ್ಟು ಒಂದೆರಡು ಸ್ವಲ್ಪ ಕುದಿಯಲ್ಲಿ ಬೇಯಿಸಿದರೆ ಆಯಿತು. ಅದನ್ನು ಫ್ರೈ ಮಾಡದೇ ಇದ್ದರೂ ನಡೆಯುತ್ತೆ, ಅಂದರೆ ಚಟ್ನಿ ಬೇಯದೇ ಇದ್ದರೂ ನಡೆಯುತ್ತೆ. ಸೊ ಆ ರೀತಿ ಫ್ರೈ ಮಾಡಿ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ದಿನ ಚಟ್ನಿನ ಸ್ಟೋರ್ ಮಾಡ್ಕೋಬೋದು. ಹಾಗಾಗಿ ನಾನಿಲ್ಲಿ ಒಗ್ಗರಣೆಯಲ್ಲಿ ಆ ಪೇಸ್ಟನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಸೊ ಇವಾಗ ಚಟ್ನಿ ರೆಡಿ ಆಯಿತು. ಇದನ್ನು ನೀವು ವಿತೌಟ್ ಫ್ರಿಜ್ಜು, ಅಂದರೆ ಫ್ರಿಜ್ಜಲ್ಲಿ ಇಡದೇನೂ ಕೂಡ ಒಂದು ವೀಕ್ವರೆಗೂ ಹೊರಗಡೆ ಇಟ್ಕೋಬೋದು, ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿರೋದ್ರಿಂದ. ಈ ರೀತಿಯಾಗಿ ಈರುಳ್ಳಿ ಚಟ್ನಿ ಈಸಿಯಾಗಿ ಆರಾಮ್ಸೆ ಮಾಡ್ಕೋಬೋದು. ಇದು ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಆವಾಗ ಹೇಳ್ತೀರಾ ತುಂಬ ಚೆನ್ನಾಗಿ ಬಂತು ಚಟ್ನಿ ಅಂತ. ಸೊ ಈರುಳ್ಳಿಯಿಂದ ಬೇರೆ ಬೇರೆ ಖಾದ್ಯಗಳನ್ನು ಕೂಡ ಮಾಡ್ತಾರೆ. ಅದೇ ರೀತಿ ನಾನು ಈ ಚಟ್ನಿನ ಮಾಡಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ರೀಚ್ ಆಗುತ್ತೆ. ಸೊ ನೀವು ಕೂಡ ಈ ಚಟ್ನಿನ ಮನೇಲಿ ಟ್ರೈ ಮಾಡಿ. Thank you for watching. Take care. Bye.